ನಮಸ್ಕಾರ ವೀಕ್ಷಕರೇ, ಬಿಳಿಂಬಿ ಹಣ್ಣು ತಿನ್ನೋದ್ರಿಂದ ಆರೋಗ್ಯಕ್ಕೆ ಏನೇನು ಉಪಯೋಗ ಮತ್ತು ಯಾರು ತಿನ್ನಬಾರ್ದು ಅಂತ ನೋಡೋಣ. ಬಿಳಿಂಬಿ ಹಣ್ಣಿನಲ್ಲಿ ವೈಟಮಿನ್ ಸಿ ಅಂಶ ಹೆಚ್ಚಿದ್ದು ಇಮ್ಯುನಿಟಿ ಪವರ್ ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಈ ಹಣ್ಣಿನಲ್ಲಿ ಕ್ಯಾಲ್ಸಿಯಂ ಅಂಶ ಮತ್ತು ಫಾಸ್ಫರಸ್ ಅಂಶ ಇದೆ. ಬಿಳಿಂಬಿ ಹಣ್ಣು ತಿನ್ನೋದ್ರಿಂದ ಬೋನ್ ಹೆಲ್ತ್ಗೆ ಒಳ್ಳೆಯದು. ಬಿಳಿಂಬಿ ಹಣ್ಣು ತಿನ್ನೋದ್ರಿಂದ ಮಸಲ್ ಕ್ರ್ಯಾಂಪ್ ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಬ್ಲಡ್ ಶುಗರ್ ನಿಯಂತ್ರಣ ಮಾಡಲು bilimbi fruit ಸಹಾಯ ಮಾಡುತ್ತದೆ. ಇದರಲ್ಲಿ ಫೈಬರ್ ಅಂಶ ಇರೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ಗೆ ಒಳ್ಳೆಯದು. ಬಿಳಿಂಬಿ ಹಣ್ಣು ತಿನ್ನೋದ್ರಿಂದ ವೆಯ್ಟ್ ಲಾಸ್ ಮಾಡಲು ಸಹಾಯ ಮಾಡುತ್ತದೆ. ಬಿಳಿಂಬಿ ಹಣ್ಣು ತಿನ್ನೋದ್ರಿಂದ ಸ್ಕಿನ್ ಹೆಲ್ತ್ಗೆ ಒಳ್ಳೆಯದು. ಬಿಳಿಂಬಿ ಹಣ್ಣು ಯಾರು ತಿನ್ನಬಾರ್ದು ಅಂತ ನೋಡೋದಾದರೆ kidney problem, diabetes, high blood pressure ಇರುವವರು ಬಿಳಿಂಬಿ ಫ್ರೂಟನ್ನು ತಿನ್ನೋದನ್ನು ಅವಾಯ್ಡ್ ಮಾಡಬೇಕು. ಬಿಳಿಂಬಿ ಹಣ್ಣು ಹುಳಿ ಇರೋದ್ರಿಂದ ಉಪ್ಪು ಖಾರ ಹಾಕಿ ತಿಂತಾರೆ. ಬಿಳಿಂಬಿಯಿಂದ ಚಟ್ನಿ, ಉಪ್ಪಿನಕಾಯಿ ಕೂಡ ಮಾಡ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, bilimbi fruit ತಿನ್ನೋದ್ರಿಂದ ಹೆಲ್ತಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಇದೇ ಥರದ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.